ಚಿಕ್ಕಮಗಳೂರು ಜಿಲ್ಲಾ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಪುಟ್ಟೇಗೌಡ್ರೆ ಮತ್ತು ರಾಜ್ಯ ಹಿಂದುಳಿದ ವರ್ಗದ ಕಾರ್ಯದರ್ಶಿಗಳಾದ ಶ್ರೀಮತಿ ವಾಣಿಯವರೇ ಮತ್ತು ಈ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಫರೂಕ್ ಮತ್ತು ದಯಾನಂದ್ ಅವರೇ, ಕೆ ಪಿ ಸಿ ಸದಸ್ಯರುಗಳಾದಂಥ ನಟರಾಜ್, ಇವತ್ತು ತುಂಬ ಜನ ಇರ್ಬೋದು ಸಲಹೆಗಳನ್ನು ನಾನು ಸಕಾರಾತ್ಮಕವಾಗಿ ಸ್ವೀಕರಿಸ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಕೆಲಸಗಳನ್ನ ಮಾಡ್ತೀನಿ. ಸಲಹೆ ಕೊಟ್ಟರೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಏಕೆಂದರೆ ಶಾಸಕ ಆದ ತಕ್ಷಣ ನಮಗೆ ಈ ಸಲಹೆಗಳು ನಮಗೆ ತುಂಬಾ ಒತ್ತಡಗಳಿದ್ದಾಗ ಏನೇ ನಡೀತಿರುತ್ತೆ, ಏನೋ ಅಂದ್ಕೊಂಡಿರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೆಲ್ಲ ಸಲಹೆಗಳು ನಮ್ಗೆ ಬಹಳ ಮುಖ್ಯವಾಗಿರ್ತವೆ. ಇವತ್ತು ಹಿಂದುಳಿದ ವರ್ಗದಲ್ಲಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಆಗಿದ್ದಾರೆ ಇಡೀ ದೇಶದಲ್ಲಿ. ಬೇರೆ ಎಲ್ಲೂ ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿಗಳಾಗಲಿ ಒಳ್ಳೆಯ ಸ್ಥಾನಮಾನಗಳಿಗೆ ಹೋಗಿಲ್ಲ. ನಮ್ಮಲ್ಲಿ ಹೆಸರುಗಳೆಲ್ಲ ಈಗ ವೀರಪ್ಪ ಮೊಯ್ಲಿ ಆದರು, ಸಿದ್ದರಾಮಯ್ಯನವರಾದರು, ದೇವರಾಜ ಅರಸು ಆದರು, ಧರಮ್ ಸಿಂಗ್ ಆದರು, ಇವರೆಲ್ಲರೂ ಕೂಡ ಹಿಂದುಳಿದ ವರ್ಗದವರು. ಆದರೆ ಬಿ ಜೆ ಪಿಲಿ ಯಾರು ಆಗಿದ್ದಾರೆ ಹಿಂದುಳಿದ ವರ್ಗದವರು? ಅಥವಾ B J P J D ಎಸ್ನಲ್ಲಿ ಯಾರು ಹಿಂದುಳಿದ ವರ್ಗದವರು ಮಂತ್ರಿಗಳಾಗಿದ್ದಾರಾ? ಇಲ್ಲ. ಪತ್ರಕರ್ತ ನಾಗರಾಜ್ ಬಂದಿದ್ದಾರೆ, ಅವರಿಗೆ ಧನ್ಯವಾದ ಮತ್ತು ಸ್ವಾಗತ. ಎಲ್ಲರ ಪರವಾಗೂ ನೀನು ಇದನ್ನು ಬೇರೆ ನ್ಯೂಸ್ ಕೊಡಪ್ಪ ಅಂತ ಮನವಿ ಏನು ಮಾಡ್ತಿದ್ದೀನಿ. ಆದರೆ ಯಾವುದು ಕೂಡ ಇದು ಇದು ಮುಖ್ಯಮಂತ್ರಿ ಇರ್ಬೋದು. ಈಗ ದೊಡ್ಡ ದೊಡ್ಡ ಸ್ಥಾನಮಾನಗಳಿರ್ತವೆ, ಅದು ಹಿಂದೂ ಸ್ಥಾನಮಾನಗಳು ಕೊಡ್ತಕ್ಕಂಥ ವಿಚಾರ ಇರ್ಬೋದು. ಉಪ್ಪಾರ ಒಬ್ಬರಿದ್ರು, ಸಿದ್ದರಾಮಯ್ಯ ಡೈರೆಕ್ಟ್ರು, ಹಿಂದುಳಿದವರಿಗೆ ಮಾಡೋದು ಅಂತ ಹೇಳಿದ್ರು, ದೇವನದರಿಗೆ ಮಾಡಿದ್ರು. ಅಂದರೆ ಈ ಹುಡುಕ್ತಾ ಇರ್ತಾರೆ ಯಾರಿದ್ದಾರೆ ಅಂತೇಳಿ. ಎಮ್ ಎಲ್ ಸಿ ಮಾಡಿದ್ರು ನಮ್ಮ ಜಯಮ್ಮ ಅಂತ ಹೇಳ್ಬಿಟ್ಟು ಚಿತ್ರದುರ್ಗದವರು, ಯಾರು ಗೊಲ್ಲರು, ಹಾಂ ಅದೇ ಗೊಲ್ಲರು, ಮತ್ತೀಗಲೂ ಗೊಲ್ಲರು ಮಾಡಿದ್ದಾರೆ. ಅಂದರೆ ಈ ಥರ ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿಯವರು ಇದ್ರ ಬಗ್ಗೆ ಅವ್ರು ಹೇಳ್ತಾರೆ, ನನಗೆ ಗೊತ್ತಾಗಲಿಲ್ಲ, ಮುಂದೆ ಗೊತ್ತಾಗಲಿಲ್ಲ, ಮೊದಲೊಂದು ಸಮಯ ಮಾಡಿದ್ರು ಕೆಲವೇ ಜನ ಸೇರಿದ್ರು, ಈಗ ಲಕ್ಷಾಂತರ ಜನ ಸೇರಿದ್ದಾರೆ, ಹಿಂದುಳಿದವರ ಶಕ್ತಿ ಗೊತ್ತಿಲ್ಲ ನನಗೆ. ಅದರಿಂದ ಈ ಒಂದು ದೇಶಾದ್ಯಂತ ಇದು ತರೀಕೆರೆ ಮಾಡ್ತಿರೋದು, ಇಡೀ ದೇಶಾದ್ಯಂತ ನೀವು ಈ ಹಿಂದುಳಿದ ವರ್ಗದ ಸಭೆಗಳನ್ನು ಮಾಡಿ ಅಂಥೇಳಿ ಇದು ರಾಹುಲ್ ಗಾಂಧಿಯವರ ಆದೇಶ. ಅದರಂತೆ ನಾವು ಕೂಡ ಇವತ್ತು ಮಾಡ್ತಾ ಇದ್ದೇವೆ.
ಹಿಂದುಳಿದ ವರ್ಗದವರು ಇವತ್ತು ಇನ್ನೊಂದು ಬಹಳ ಮುಖ್ಯ ಅಂತಂದರೆ, ಇದೊಂದು ಸಂದರ್ಭದಲ್ಲಿ ಇವತ್ತು ಏನು ದೇವರಾಜ ಅರಸಿದ್ದಾಗ ಹಾವನೂರು ವರದಿ ಅಂತ ಬಂತು, ಒ ಬಿ ಸಿ ಕಮಿಷನ್. ಅವರು ಹಿಂದುಳಿದ ವರ್ಗ ಬಗ್ಗೆ ಸಮೀಕ್ಷೆಯನ್ನು ಮಾಡಿದ್ರು. ನಂತರ ಅವ್ರನ್ನ ಎಮ್ ಎಲ್ ಸಿ ಮಾಡಿ, ಎಮ್ ಎಲ್ ಸಿ ಮಾಡಿದ ನಂತರ ಅದನ್ನು ಕಾನೂನು ಮಂತ್ರಿ ಮಾಡಿ ಅದನ್ನು ಜಾರಿಗೆ ತಂದಂಥವರು ಧೀಮಂತ ವ್ಯಕ್ತಿ ಯಾರಪ್ಪ ಅಂದರೆ ದೇವರಾಜ ಅರಸು ಅವರು. ಅದನ್ನು ಮುಂದುವರೆದ ಜನಾಂಗದವರು ಆ ವಿಧಾನಸಭೆಯಲ್ಲಿ ಅದನ್ನು ಸುಟ್ಟಾಕ್ತಾರೆ. ನಂತರ ಸಿದ್ದರಾಮಯ್ಯನವರು ಎರಡು ಸಾವಿರದ ಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಕಾಂತರಾಜು ಆಯೋಗವನ್ನು ಮಾಡ್ತಾರೆ. ಅದು ಬರಲೇಬಾರ್ದು ಅಂತ ಎಲ್ಲ ಜಾತಿಯ ಮುಂದುವರೆದವರು ಬೇಡ. ಯಾಕೆ ಬೇಡ ಅಂತಾರೆ ನನಗೆ ಅದು ಅರ್ಥ ಆಗೋದಿಲ್ಲ. ಇದು ಸಮೀಕ್ಷೆ ಮಾಡ್ತಿರ್ತಕ್ಕಂಥದ್ದು ಜಾತಿ ಸಮೀಕ್ಷೆ ಅಲ್ವೇ ಅಲ್ಲ. ಅವರು.